Hi, welcome back to Mahithi Duniya YouTube channel, my dear friends. So ಈ ಒಂದು ವಿಡಿಯೋದಲ್ಲಿ ಬಹಳ ಇಂಪಾರ್ಟೆಂಟಾಗಿ ಒಂದು ಶಿಕ್ಷಣಕ್ಕೆ ಸಂಬಂಧಪಟ್ಟ ಹಾಗೆ, ಉಚಿತ ಶಿಕ್ಷಣಕ್ಕೆ, ಉಚಿತ ದತ್ತು ಶಿಕ್ಷಣಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿ ಇರುತ್ತೆ. ಆಳ್ವಾಸ್ ಕನ್ನಡ ಮಾಧ್ಯಮ ಶಾಲೆ, ಪುತ್ತಿಗೆ, ಮೂಡುಬಿದಿರೆ. ಮೂಡುಬಿದಿರೆಯಲ್ಲಿರ್ತಕ್ಕಂಥ ಆಳ್ವಾಸ್ ಸಂಸ್ಥೆಗಳು ನೀವು ಕೇಳಿರ್ತೀರ. ಅದರಲ್ಲಿ ಕನ್ನಡ ಮಾಧ್ಯಮ, ಕನ್ನಡ ಮೀಡಿಯಂ ಸ್ಕೂಲಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನ ಉಚಿತ ದತ್ತು ಶಿಕ್ಷಣಕ್ಕಾಗಿ ಅರ್ಜಿ ಆಹ್ವಾನಿಸಲಾಗಿದೆ. ಆರರಿಂದ ಹತ್ತನೇ ತರಗತಿಯವರೆಗೆ ಉಚಿತ ಶಿಕ್ಷಣ, ಊಟೋಪಚಾರ ಸಹಿತ ವಸತಿ ಜೊತೆಗೆ ಶೈಕ್ಷಣಿಕ ಸಾಧನೆಗಳಿಗೆ ಮುಕ್ತ ಅವಕಾಶ ಅಂತ ಇದೆ. ಇದು ಒಂದು ದೊಡ್ಡ ಅಪಾರ್ಚುನಿಟಿ ಆಗಿರುತ್ತೆ. ಕರ್ನಾಟಕ ರಾಜ್ಯದ ನಂಬರ್ ಒನ್ ಕನ್ನಡ ಮಾಧ್ಯಮ ಶಾಲೆ ಅಂಥೇಳಿ ಆಳ್ವಾಸ್ ಅವರು ಹಾಕ್ಕೊಂಡಿದ್ದಾರೆ. ಈಗ ಅರ್ಜಿ ಸಲ್ಲಿಸಲು ಈ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿ, ಕ್ಯೂ ಆರ್ ಕೋಡನ್ನು ಸ್ಕ್ಯಾನ್ ಮಾಡಿ ಅಪ್ಲಿಕೇಶನ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿ. ಸೊ ಅಪ್ಲಿಕೇಶನ್ ಯಾವಾಗ ಎಂಡ್ ಆಗುತ್ತೆ ಅಂದರೆ ಹದಿನೈದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಕೊನೆಯ ದಿನಾಂಕ ಆಗಿರುತ್ತೆ. ಆಯ್ಕೆ ಪ್ರಕ್ರಿಯೆ ಯಾವಾಗ ಸೆಲೆಕ್ಷನ್ ಮಾಡ್ತಾರೆ ಅಂದರೆ ಮಾರ್ಚ್ ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾಡ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಆಳ್ವಾಸ್ ಸ್ಕೂಲ್ಸ್ ಡಾಟ್ ಕಾಮ್ ಹೋಗ್ಬೋದು ನೀವು ವೆಬ್ಸೈಟ್ಗೆ. ಹಾಗೆ ಕೆಳಗೆ ಫೋನ್ ನಂಬರ್ ಕೊಟ್ಟಿರ್ತಾರೆ, ಈ ಫೋನ್ ನಂಬರ್ನ ಕಾಂಟ್ಯಾಕ್ಟ್ ಮಾಡಬಹುದು. ಆಳ್ವಾಸ್ ಜರ್ನಲಿಸಮ್, ಆಳ್ವಾಸ್ ಜರ್ನಲಿಸಮ್, ಆಳ್ವಾಸ್ ಎಜುಕೇಷನ್ ಫೌಂಡೇಶನ್ ಅಂತ ಯೂಟ್ಯೂಬ್ ಮತ್ತು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಕೂಡ ಕೊಟ್ಟಿದ್ದಾರೆ ಲಿಂಕ್ಸ್ಗಳನ್ನು. ಸೊ ಯಾರಿಗೆಲ್ಲ ಇದು ರಿಯಲಿ ನೀಡಿದೆ, ಸೊ ಆರು, ಏಳು, ಎಂಟು, ಒಂಬತ್ತು, ಹತ್ತು, ಸುಮಾರು ಐದು ವರ್ಷಗಳ ಕಾಲ ಉಚಿತ ಶಿಕ್ಷಣ, ಒಳ್ಳೆಯ ಶಿಕ್ಷಣ ಮತ್ತು ಊಟ ಉಪಚಾರ ಸಹಿತ ವಸತಿ ಜೊತೆಗೆ. So accommodation free, okay, accommodation free, ಊಟ ಫ್ರೀ, ಎಜುಕೇಷನ್ ಫ್ರೀ. ಸೊ ಐದು ವರ್ಷ ಬಹಳ ಉಪಯೋಗ ಆಗುತ್ತೆ ಇದು. ಕನ್ನಡ ಮಾಧ್ಯಮದಲ್ಲಿ ಯಾರು ಕಲಿಸ್ಬೇಕಂತ ಇದ್ದೀರಿ, ಆಳ್ವಾಸ್ ಸಂಸ್ಥೆಯಲ್ಲಿ ಕಳಿಸ್ಬೇಕಂತಿದ್ದೀರಿ, ಆಳ್ವಾಸ್ ಮೂಡುಬಿದಿರೆಗೆ ಎಲ್ಲರೂ ಕಳಿಸ್ತಾರೆ, ಬಟ್ ಇಂಗ್ಲೀಷ್ ಮೀಡಿಯಮ್ ಕಳಿಸ್ತಾರೆ. ಅದಕ್ಕೆ ಅವರು ಕನ್ನಡ ಮೀಡಿಯಮ್ನ ಪ್ರೋತ್ಸಾಹ ಮಾಡೋದಕ್ಕೋಸ್ಕರ ಫ್ರೀ ಎಜುಕೇಷನ್ ಇಟ್ಟಿದ್ದಾರೆ. ಬಹಳ ಒಂದು ಸುವರ್ಣ ಅವಕಾಶ ಅಂತ ಹೇಳ್ತಾ ಈ ಮಾಹಿತಿಯನ್ನು ಅನೇಕ ಜನರಿಗೆ ಶೇರ್ ಮಾಡಿ. ಯಾರಿಗೆ ಸಾಧ್ಯ ಆಗುತ್ತೋ ಅವರು ದಯವಿಟ್ಟು ಕಳಿಸ್ಕೊಡಿ. ಕನ್ನಡ ಮಾಧ್ಯಮ ಸ್ಕೂಲ್ಗಳನ್ನು ಬೆಳೆಸಿ, ಕನ್ನಡದಲ್ಲೇ ವ್ಯವಹರಿಸಿ, ಕನ್ನಡವನ್ನು ಬೆಳೆಸಿ ಅಂತ ಹೇಳ್ತಾ, ಕನ್ನಡವನ್ನು ಉಳಿಸೋ ಅವಶ್ಯಕತೆ ಎಷ್ಟಿದೆನೋ ಬೆಳೆಸೋ ಅವಶ್ಯಕತೆ ಅಷ್ಟೇ ಇದೆ. ಕನ್ನಡವನ್ನು ನಾವು ಬೆಳೆಸೋದಕ್ಕಿಂತ ಬಳಸೋದು ಬಹಳ ಉತ್ತಮ. ಕನ್ನಡವನ್ನು ಬೆಳೆಸುವಷ್ಟು ದೊಡ್ಡವರು ನಾವಲ್ಲ, ಅದು ಬೆಳೆದಿದೆ ಆಲ್ರೆಡಿ, ಬಟ್ ಅದನ್ನು ಬಳಸಿದರೆ ಇನ್ನೂ ಹೆಚ್ಚಿಗೆ ಬೆಳೆಯುತ್ತೆ ಅಂತ ಹೇಳ್ತಾ ಈ ಮಾಹಿತಿಯನ್ನು ಮುಗಿಸಿದ್ದೇನೆ. Please support Kannada medium schools. Kannada ಮಾಧ್ಯಮ ಶಾಲೆಗಳನ್ನು ದಯವಿಟ್ಟು ಎಲ್ಲರೂ ಬೆಂಬಲಿಸಿ ಅಂತ ಮತ್ತೆ ಒಮ್ಮೆ ಕೇಳ್ಕೊಳ್ತಾ ವಿಡಿಯೋ ಮುಗಿಸ್ತಿದ್ದೇನೆ. ಧನ್ಯವಾದಗಳೊಂದಿಗೆ. Do subscribe my channel. ಚಾನಲ್ನ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ, ಬೆಲ್ ಐಕಾನನ್ನು ಒತ್ತಿ ಅಂತ ಹೇಳ್ತಾ ಧನ್ಯವಾದಗಳು.